ಜೀವರಾಶಿಗಳು ರಾಜಾರಾಮ್ ಮಹಾರಾಜರು ಬರೀತಾರೆ. ಅದರೊಳಗೆ ನಾಲ್ಕು ಪ್ರಕಾರದ ಜೀವರಾಶಿಗಳ ಸೃಷ್ಟಿ ಆಗ್ತಿರ್ತದೆ. ಒಂದು ಬೆವರಿನಿಂದ ಹುಟ್ಟುವಂತಹ ಕ್ರಿಮಿಕೀಟಗಳು, ಎರಡನೇದ್ದು ಬೀಜದಿಂದ ಹುಟ್ಟುವಂತಹ ವೃಕ್ಷಗಳು ಗಿಡಗಳು, ಮೂರನೇದ್ದು ಅಂಡಜಗಳು, ನಾಲ್ಕನೇದ್ದು ಗರ್ಭಧಾರಣೆಯಿಂದ ಪ್ರಸೂತಿಯಿಂದ ಆಗುವಂತಹ ಪ್ರಾಣಿಗಳು ಮನುಷ್ಯರು. ಈ ಪ್ರಕಾರವಾಗಿ 84 ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಭೂತರಾದಂತಹ ತ್ರಿಮೂರ್ತಿಗಳು ಚಿದಂಬರ ಮಹಾಸ್ವಾಮಿಯ ಆಜ್ಞಾಧಾರಕರಾಗಿದ್ದಾರೆ. ಬ್ರಹ್ಮಾದಿ ಹರಿಹರ ಜಾಚೆ ಆಜ್ಞಾಧರ ತೋಹಾ ಚಿದಂಬರ ಪ್ರಕಟಲ. ಅಂತಹ ಚಿದಂಬರ ಪ್ರಕಟ ಆದರೂ 266 ವರ್ಷಗಳ ಹಿಂದೆ. ಅಂಥ ಭಗವಂತನ ಗುಣಗಾನ ಮಾಡುವುದು, ಭಜನ್ ಮಾಡುವುದು, ಕೀರ್ತನ್ ಮಾಡುವುದು ನಮ್ಮದು ಭಾಗ್ಯದ. ಯಾಕಂದ್ರೆ ಈ ರಾಜಾರಾಮ್ ಮಹಾರಾಜರು ಹೇಳಿದ್ರು, ನಿಜರೂಪತೆ ದೇಖುನ ಹರಪ್ಪಲ್ಲಿ ಭೂಕತಾನ, ನಿಂದ ನಿಜರೂಪ ದರ್ಶನ ಆದ್ರೆ ಸಾಕು, ನಂದು ಎಲ್ಲ ಹಸಿವು ನೀರಡಿಕೆ ಮರ್ತು ಹೋಗ್ತದ, ನಂದು ಯಾವುದು ಇಚ್ಛಾ ಇಲ್ಲ, ನಂದು ಹೆಚ್ಚಿ ಮಾಝೆ ಸಂಧ್ಯಾ ಸ್ನಾನ ಸದಾ ಧ್ಯಾನಿ ರಾಹೇಮನ, ಅದೇ ನಂದು ಸ್ನಾನ ಸಂಧ್ಯಾದ ನಿಂದು ಧ್ಯಾನ ಯಾವಾಗಲೂ ನಿರಂತರವಾಗಿ ನನ್ನ ಮನದಲ್ಲಿರುವುದು, ಸದಾ ಧ್ಯಾನಿ ರಾಹೇಮನ, ಸದಾ ನಿನ್ನ ಧ್ಯಾನ ಮನದೊಳಗಿರುವುದೇ ನಂದು ಸ್ನಾನ ಸಂಧ್ಯಾದ. ನಸೆ ಆನಂದಾಸಿ ಪಾರ ದೇಖಿಯಲ ಚಿದಂಬರ, ಯಾವುದು ನಂದು ಆನಂದಕ್ಕೆ ಪಾರಿಲ್ಲಪ್ಪ, ನಿಂದು ದರ್ಶನ ಆದ್ರೆ ಸಾಕು ನನಗೂ, ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ಕೇಳ್ತಾರೆ, ನಿಂದು ದರ್ಶನ ಕೊಡು ದರ್ಶನ ಕೊಡು ಅಂತ ಹೇಳಿ ಸಂತ ಮಾತಾ ವಿಠಾಬಾಯಿ ರಾಜಾರಾಮ ಮಹಾರಾಜರು ನಿತ್ಯ ಕೀರ್ತನ ಭಜನ ದಾಸ ಹೇಚಿ ಅನುಷ್ಠಾನ, ನಂದು ಅನುಷ್ಠಾನ ಇದೇ ಅದ, ನಿಂದು ನಿತ್ಯ ಕೀರ್ತನ ಕೊಂಡಾಡುವುದು ಭಜನ್ ಮಾಡುವುದು ಅಂತಹ ಒಂದು ಮಾರ್ಗ ನಮಗೆಲ್ಲರಿಗೂ ಸಿಕ್ಕದ. ಇದು ಎಷ್ಟು ಭಾಗ್ಯದ ನಮ್ಮದು. ಅದಕ್ಕೆ ಯಾವ ರೀತಿ ರಾಜಾರಾಮ್ ಮಹಾರಾಜರು ನಿರಂತರವಾಗಿ ಸತ್ಸಂಗದೊಳಗಿರ್ತಿದ್ರು, ಅಸೇತು ಹಿಮಾಚಲ್ ಪರ್ಯಂತ ಚಿದಂಬರ ನಾಮದ ಡಂಗುರ ಬಾರಿಸ್ತಿದ್ರು. ದವಂಡಿ ಪಿಟೋನಿಯಾ ದಾಸ ಸಾಂಗೆ ಲೋಕ ಮಗ ತುಮ್ಹಿ ದೇಖ ಪಸ್ತವಾಲ ಎಂಥ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಂದು ಅವತಾರ ಆಗ್ಯದಪ್ಪ ನಂಬ್ರಿ. ಯಾಕಂದ್ರೆ ಅದು ಗುಪ್ತ ಇದ್ದಾನೆ ಮಹಾಸ್ವಾಮಿ. ಡಂಗುರ ಹೊಡೆದು ಹೇಳಿಗತ್ತೀನಿ, ಮುಂದೆ ಪಶ್ಚಾತ್ತಾಪ ಪಟ್ಕೋಬ್ಯಾಡ್ರಿ ಅಂತ ಹೇಳಿಗತ್ತಾರೆ. ಅದಕ್ಕೆ ಅಂತಹ ಮಹಾಸ್ವಾಮಿಯ ಅವತಾರ ಕೊಂಡಾಡುವುದೇ ನಮ್ಮ ಭಾಗ್ಯ ಅಂತ ಹೇಳ್ತಾ ಚಿದಂಬರ ಮಹಾರಾಜರು ಯಾವ ಅಪಾರತೋ ಜಾಣ ಸತ್ಸಂಗಾಚ ಮಹಿಮಾ ದುಜಿನಸೆ ಉಪಮಾತೆ ಹಿ ಲೋಕಿ, ಇಂಥ ಒಂದು ಸತ್ಸಂಗದ ಮಹಿಮಾ ಅಪಾರದ ಅಂತ ಹೇಳಿ ರಾಜಾರಾಮ್ ಮಹಾರಾಜರು ಹೇಳಿದರು. ಆ ಪ್ರಕಾರವಾಗಿ ರಾಜಾರಾಮ್ ಮಹಾರಾಜರು ಮಹಾಸ್ವಾಮಿಯ ಪ್ರಥಮ ದರ್ಶನ ಕುಂದಗೋಳದೊಳಗಾಗ್ತದೆ, ಪಾಳಂದಿವಾಡೆ. ಶ್ರಾವಣತೋ ಮಾಸ ವದ್ಯ ಚತುರ್ದಶಿ ಆಲೋ ಸ್ವಾಮಿ ಪಾಸಿ ಕುಂದಗೋಳಾಸಿ.
ಬೈಲಾಚ ಗೋಠಣಿ ಲಿಂಗಾಯತವಾಣಿ, ಯಾವೊಂದು ದನದ ಕೊಟ್ಟಿಯೊಳಗೆ ರಾಜಾರಾಮ್ ಮಹಾರಾಜರಿಗೆ ಸ್ಥಾನ ಸಿಕ್ಕಿತ್ತು ಮೊದಲೇ ಪ್ರಥಮ ಬಂದಾಗ ಲಿಂಗಾಯತ ವ್ಯಾಪಾರಿ ಮನೆಯೊಳಗೆ. ಅದು ಈಗ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಕುಂದಗೋಳದಾಗ ಅಂತ ಹೇಳ್ತಾರೆ. ಅವರು ಬಾಬಳಗಾಂವ್ ಸಪ್ತಾಹ, ಬೆಳಗಾವ್ ಸಪ್ತಾಹದಾಗ ಆ ಮನೆಯವ್ರು ಬಂದಿದ್ದರು. ಆ ಪ್ರಕಾರವಾಗಿ ಇರಬೇಕಾದ್ರೆ ರಾಜಾರಾಮ್ ಮಹಾರಾಜರು ಪ್ರತ್ಯಕ್ಷ ನೋಡಿದಂತಹ ಲೀಲೆಗಳು, ಅನಂತ ಅನಂತ ಲೀಲೆಗಳು, ನಾನು ಪ್ರತ್ಯಕ್ಷ ದರ್ಶನ ಮಾಡ್ಕೊಂಡೀನಿ, ಇದನ್ನು ನಾನು ಹೇಳಲಿಕತ್ತೀನಿ ಅಂತ ಹೇಳಿ ಏನು ಹೇಳಿದರು. ಅಂತಹ ಒಂದು ಲೀಲೆ ಒಳಗೆ ಒಂದು ಬಹಳ ನಾವು ತಿಳ್ಕೊಳ್ಳುವಂತಹ ಒಂದು ಕಥಾ ಪ್ರಸಂಗದ ಯಾವ ನಿಜವಾದ ಭಕ್ತರು ಹ್ಯಾಂಗಿರಬೇಕು, ಆತ್ಮನಿವೇದನ ಭಕ್ತಿ ಹ್ಯಾಂಗಿರಬೇಕು, ಸಮರ್ಪಣಾ ಭಾವ ಹೆಂಗಿರಬೇಕು ಅಂತ ಹೇಳಿದ್ದು ಭಕ್ತ ಕಹಾರ ಒಂದು ಯಾವ ಸದ್ಗುರು ಮಹಾರಾಜರು ಏನು ನಮಗೆ ಪ್ರೇರಣೆ ಮಾಡಿದಂತೆ, ವಾಣಿಯಲ್ಲಿ ನುಡಿಸಿದಂತೆ ತಮ್ಮೆಲ್ಲರಿಗೂ ನಿರೂಪಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೆಂಗೇರಿ ನಿವಾಸ ಚಿದಂಬರ, ಕೆಂಗೇರಿ ನಿವಾಸ ಚಿದಂಬರ, ಕೆಂಗೇರಿ ನಿವಾಸ ಚಿದಂಬರ, ಮಜ ವಿಸರ ಲಾಸೆ ಕೈಸಾ, ಮಜ ವಿಸರ ಲಾಸೆ ಕೈಸಾ, ಕೆಂಗೇರಿ ನಿವಾಸ ಚಿದಂಬರ, ಕೆಂಗೇರಿ ನಿವಾಸ ಚಿದಂಬರ, ಕೆಂಗೇರಿ ನಿವಾಸ ಚಿದಂಬರ, ಮುರಗೋಡತೆ ಧನ್ಯ ಕೆಂಗೇರಿ.